Hi friends, welcome back to Latha Nags Kannada Vlogs. ನಮ್ಮ ಸಾರಥಿ ಜೊತೆ ನಾವು ಮೂರನೇ ದಿವಸನ ಗೋವಾದಲ್ಲಿ ಸ್ಪೆಂಡ್ ಮಾಡ್ತಾಯಿದ್ದೀವಿ. ಅವರು ಈಗ ನಮ್ಮನ್ನು ಬಿರ್ಲಾ ಮಂದಿರ್ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದು ಗೋವಾದು ಹ್ಯಾಂಗಿಂಗ್ ಫ್ಲೈ ಓವರು. ಇಲ್ಲಿ ಹೋಗಿ ಬಿರ್ಲಾ ಮಂದಿರ್ಗೆ ಹೋಗುವಷ್ಟರಲ್ಲೇ ಅದು ಕ್ಲೋಸ್ ಆಗೋಗಿತ್ತು. ನಾವು ಟ್ವೆಲ್ ತರ್ಟಿಗೆ ಹೋದ್ವಿ, ಅಷ್ಟರಲ್ಲಾಗಲೇ ಅದು ಕ್ಲೋಸ್ ಆಗಿತ್ತು. ಸೊ ಅದನ್ನು ಹೊರಗಡೆಯಿಂದನೇ ನೋಡಿಕೊಂಡು ನಾವು ರೆಸಾರ್ಟ್ ಕಡೆ ಬರ್ತಾಯಿದ್ದೀವಿ. ಆ್ಯಕ್ಚುಲಾಗಿ ರೆಸಾರ್ಟ್ ಬಂದ್ಬಿಟ್ಟು ಟೂ ಓ ಕ್ಲಾಕಿಗೆ ನಮಗೆ ಚೆಕ್ ಇನ್ ಇತ್ತು. ಸೊ ಅದಕ್ಕೆ ಬೇರೆ ಒಂದು ಬೀಚಲ್ಲಿ ಹೋಗಿ ಅಲ್ಲಿ ಮಕ್ಕಳು ಸ್ವಲ್ಪ ಹೊತ್ತು ಆಟ ಆಡಿಕೊಂಡ್ರು. ಆಮೇಲೆ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಕರೆಕ್ಟಾಗಿ ಟೂ ಓ ಕ್ಲಾಕಿಗೆ ನಾವು ರಾಯಲ್ ಆರ್ಕಿಡ್ ಬೀಚ್ ರೆಸಾರ್ಟ್ ಅದು ವಿತ್ ಸ್ಪಾ, ಅಲ್ಲಿಗೆ ಬಂದು ನಾವು ಚೆಕ್ ಇನ್ ಆದ್ವಿ. ಇದು ಅದ್ರ ಒಳಗಡೆ ಇರುವಂಥ ಇಂಟೀರಿಯರ್ ಎಷ್ಟು ಚೆನ್ನಾಗಿ ಅವರು ಮಾಡಿದ್ದಾರೆ ನೋಡಿ. ಇದೆಲ್ಲ ಸ್ಟಿಕ್ಸ್ ಇಟ್ಟಿದ್ದಾರೆ. ಹಂಗೂ ಹಸ್ಬೆಂಡ್ ರೇಗಿಸ್ತಾ ಇದ್ರು, ನೋಡ ತಾತನಿಗೂ ಅಜ್ಜಿಗೂ ಅಷ್ಟು ಕೋಲ್ಗಳನ್ನೆಲ್ಲ ತೊಗೊಬಂದು ಇಲ್ಲಿ ಇಟ್ಬಿಟ್ಟಿದ್ದಾರೆ ಅಂತ. ಇದು ಎಂಟ್ರೆನ್ಸ್ ಆ್ಯಕ್ಚುಲಾಗಿ ಈ ರೀತಿಯಾಗಿದೆ ಎಂಟ್ರೆನ್ಸು. ಇದು ಬಂದ್ಬಿಟ್ಟು ನಿಮಗೆ ರಿಸೆಪ್ಷನ್ ಏರಿಯಾ. ತುಂಬ ಚೆನ್ನಾಗಿ ಅವರು ಇದು ಮಾಡಿದ್ದಾರೆ. ಅಲ್ಲಿಂದ ಹಾಗೆ ಮುಂದೆ ಬಂದ್ವಿ. ಇದೊಂದು ಈ ಥರ ಫಿಶ್ಗಳನ್ನ ಬಿಟ್ಟಿದ್ದಾರೆ. ನನ್ನ ಮಗಳನ್ನ ನನ್ನ ಮಗಳನ್ನಂತೂ ಆ ಫಿಶ್ ಬಿಡ್ತಾ ಇಲ್ಲ. ನನ್ನ ಮಗಳು ಮೊಬೈಲ್ ಯಾವ ಕಡೆ ತೊಗೊಂಡು ಹೋಗ್ತಾಳೆ ಆ ಕಡೆಗೆಲ್ಲ ಫಿಶ್ ಬರ್ತಾಯಿತ್ತು. ಸೊ ನಾನು ಹಂಗೂ ಅವಳನ್ನ ಟೀಸ್ ಮಾಡ್ತಾಯಿದ್ದೆ, ಬಾಯ್ ಇರ್ಬೇಕು ಕಣೆ ಅದು, ಅದಕ್ಕೆ ನಿನ್ನಿಂದನೇ ಬರ್ತಾಯಿದೆ ಅಂತ. ಅಲ್ಲಿಂದ ಬಂದರೆ ಈ ಫ್ಲವರ್ ಡೆಕೋರೇಷನ್ ಅಂತೂ ತುಂಬಾ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಅವ್ರು ಡೆಕೋರೇಟ್ ಮಾಡಿದ್ದಾರೆ ಅಂದರೆ ನೀವೇ ನೋಡಿ. ನಾನು ಕೆಲವೊಂದು ಕಡೆ ಆ ವೈಟ್ ಸೇವಂತಿಗೆ ನೋಡಿಬಿಟ್ಟು ಏ ಇದು ಒರ್ಜಿನಲ್ಲ ಏನು ಅಂತ ಹೇಳಿ ಹೋಗಿ ಮುಟ್ಟಿ ನೋಡಿದೆ. ಹಾಗೂ ಭಯ, ಯಾಕಂದರೆ ಅದು ಫುಲ್ಲೆಲ್ಲ ಗ್ಲಾಸ್ ಬಾಟಲ್ಸ್ಗಳು. ಎಲ್ಲ ಕಡೆ ಇದೇ ರೀತಿ ರೆಡ್ ಆ್ಯಂಡ್ ವೈಟ್ ಕಾಂಬಿನೇಷನ್ಸಲ್ಲೇ ಅವರು ಫ್ಲವರ್ನ ಇಟ್ಟಿದ್ದಾರೆ. ಒರ್ಜಿನಲ್ಲು ಎಲ್ಲ ಕಡೆ ಗ್ಲಾಸಲ್ಲಿ ಇಟ್ಟಿದ್ದಾರೆ. ಯಾಕಂದರೆ ಕ್ರಿಸ್ಮಸ್ ಕೂಡ ಇದೆಯಲ್ಲ, ನಿನ್ನೆ ಎಲ್ಲ ಕ್ರಿಸ್ಮಸ್ಸು. ಸೊ ಇವರು ಸಾಂತ ಹಿಂದೆಗಡೆ ಇದ್ದರು ಅಂತ ಹೇಳಿ ನನ್ನ ಮಗಳು ಮುಂದೆ ಬನ್ನಿ, ಯಾಕೆ ಬಚ್ಚಿಟ್ಕೊಂಡಿದ್ದೀರಿ ಅಂತ ಕರಿತಾ ಇದ್ದಾಳೆ. ಇಲ್ಲಿ ರೂಮಿಗೆ ಬಂದ್ವಿ ನಾವು. ಎರಡೂ ಕಡೆ ಮೂರು ಕಡೆ ರೆಸಾರ್ಟಲ್ಲಿದ್ವಿ, ಮೂರಲ್ಲೂ ಕೂಡ ಎರಡೆರಡು ರೂಮೇ ಮಾಡ್ಕೊಂಡಿದ್ವಿ. ಇದು ಬಂದ್ಬಿಟ್ಟು ಅಮ್ಮನಿಗೆ ದೊಡ್ಡಮ್ಮನಿಗೆ ಅಂತ ಹೇಳಿ ಸಪ್ರೇಟಾಗಿ ಅವರಿಬ್ಬರಿಗೆ. ಸೊ ಇಲ್ಲಿ ಇದೊಂದು ರೂಮಲ್ಲಿ ಒಂದು ದೊಡ್ಡದಾಗಿ ಟಿ ವಿ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಒಂದು ಫಸ್ಟ್ ನೀವು ಅದು ನನ್ನ ಮಗಳು ವೀಡಿಯೋ ಮಿಸ್ ಮಾಡಿದ್ದಾಳೆ. ಅದರಲ್ಲೂ ಅಷ್ಟೇ ಕೂಡ ಹಾಲಲ್ಲಿ ಒಂದು ದೊಡ್ಡ ಸೋಫಾ ಹಾಕಿದ್ದಾರೆ. ಸೋಫಾನೋ ಏನೋ ಗೊತ್ತಿಲ್ಲ ಅದು, ಆದರೆ ಇಬ್ಬರು ಆರಾಮಾಗಿ ಮಲ್ಕೋಬೋದು, ಅಷ್ಟು ದೊಡ್ಡದಾಗಿತ್ತು. ಅದರಲ್ಲೂ ಕೂಡ ಒಂದು ಟಿ ವಿ ಕೊಟ್ಟು ಚೆನ್ನಾಗಿತ್ತು. ಎರಡು ಕಡೆ ಬಾಲ್ಕನಿ, ಬಾಲ್ಕನಿಂದನೇ ಕುತ್ಕೊಂಡು ಸ್ವಿಮ್ಮಿಂಗ್ ಪೂಲ್ ನೋಡ್ಬೋದು. ಮಕ್ಕಳು ಸ್ವಿಮ್ಮಿಂಗ್ ಪೂಲಲ್ಲಿ ಆಡ್ಕೋತಾ ಇದ್ದರು. ಇದು ನೀವು ನೋಡ್ತಾ ಇರೋದು ಒಂದು ನಂದು ಹ್ಯಾಂಡ್ ಬ್ಯಾಗ್ ಆ್ಯಕ್ಚುಲಾಗಿ. ಇದನ್ನು ಸ್ವಿಮ್ಮಿಂಗ್ ಪೂಲಲ್ಲಿ ಇಬ್ಬರು ಫಾರಿನರ್ಸ್ ಇದ್ದರು. ಅವರು ಯಾವುದೋ ಒಂದು ಯಾವ ಕಡೆ ಗೊತ್ತಿಲ್ಲ, ಅವರು ಆಸ್ಟ್ರೇಲಿಯಾ ಅಂತ ಆಸ್ಟ್ರಿಯಾನೋ ಏನೋ ಹೇಳಿದ್ರು. ಆ ಲೇಡೀಸ್ ಇಬ್ಬರು ನನ್ನ ಹಿಂದೆ ಬಿದ್ದಿದ್ದರು. ಈ ಬ್ಯಾಗ್ನ ನನಗೆ ಕೊಡ್ತೀರಾ, ಎಲ್ಲಿ ತೊಗೊಂಡ್ರಿ, ಎಷ್ಟಾಯಿತು, ಆನ್ಲೈನಲ್ಲಿ ಸಿಗುತ್ತಾ? ಅವ್ರ ಆ ಎಂಬ್ರಾಯ್ಡ್ರಿ ಮತ್ತು ಕಲರ್ ಕಾಂಬಿನೇಷನ್ ತುಂಬಾ ಇಷ್ಟ ಆಗೋಯ್ತಂತೆ. ಇಲ್ಲ ಅಂದರೆ ನೀವೇ ಇದನ್ನು ಕೊಡ್ತೀರಾ ಅಂತ. ಹಂಗೂ ಹಸ್ಬೆಂಡ್ ಫೈವ್ ತೌಸಂಡ್ ಅಂತ ಹೇಳಿ ಕೊಟ್ಬಿಡೋದಲ್ವಾ ಅಂದರು. ನಾನು ಅಯ್ಯೋ ಇಲ್ಲಪ್ಪ, ನೀವು ಪ್ರೀತಿಯಿಂದ ಕೊಡಿಸಿರೋದು, ಫೈವ್ ತೌಸಂಡ್ ರುಪೀಸ್ ನನಗೇನು ಹೆಚ್ಚಲ್ಲ ಅಂತ ಹೇಳಿ ನಾನು ಹೇಳಿದೆ. ಡೈಲಾಗ್ ಹೊಡಿಬೇಕಲ್ಲ, ಹೊಡೆದೆ. ಆಮೇಲೆ ಸ್ನ್ಯಾಕ್ಸು ತರಿಸಿದ್ವಿ. ಸ್ನ್ಯಾಕ್ ತಿನ್ಕೊಂಡು ಸ್ವಲ್ಪ ಹೊತ್ತು ಪೂಲಲ್ಲಿ ಆಟ ಆಡಿಕೊಂಡು ಮಗ ವೀಡಿಯೋ ಗೇಮು ಎಲ್ಲ ಆಡ್ಕೋತಾ ಇದ್ದರು. ನಾವು ಒಂದು ಸ್ವಲ್ಪ ಹಸ್ಬೆಂಡು ನಾನು ಸನ್ಸೆಟ್ ನೋಡ್ಕೊಳ್ಳೋಣ ಅಂತ ಹೇಳಿ ಹೊರಟ್ವಿ. ನಾವು ಹೋಗೋ ಅಷ್ಟರಲ್ಲಿ ಸನ್ ಆಗಲೇ ಸೆಟ್ ಆಗ್ತಾ ಇತ್ತು. ಅಷ್ಟು ಬೇಗ ಹೋಗಿ ಹಸ್ಬೆಂಡ ವೀಡಿಯೋ ಮಾಡಿಕೊಂಡ್ರು. ನೋಡಿ ಎಷ್ಟು ಚೆನ್ನಾಗಿದೆ ಬೀಚಿಂದ ಸನ್ಸೆಟ್ ನೋಡೋದಿದೆಯಲ್ಲ, ಅದು ತುಂಬಾ ಖುಷಿ ಕೊಡುತ್ತೆ. ಸೊ ಹೀಗಾಗಿತ್ತು ಸಂಜೆ. ಆಮೇಲೆ ಅಲ್ಲಿಂದ ಬಂದ್ವಿ ಡಿನ್ನರ್ಗೆ. ಡಿನ್ನರಲ್ಲಂತೂ ನಾನಂತೂ ಫಿದಾ. ಅವರು ಎಷ್ಟು ಚೆನ್ನಾಗಿ ಫುಡ್ನ ರೆಡಿ ಮಾಡಿ ಇಟ್ಟಿದ್ದಾರೆ ಅಂತಂದರೆ ಸೂಪರ್. ಇಲ್ಲಿ ಮೋರ್ ದೆನ್ ಹಂಡ್ರೆಡ್ ಐಟಮ್ಸ್ಗಳಿದೆ. ಹಂಡ್ರೆಡೇಗಿಂತ ಹಂಡ್ರೆಡ್ಗಿಂತ ಜಾಸ್ತಿ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಇದು ಮಡಿಕೇಲಿ ಅದೇನೋ ಬೆಂಡೆಕಾಯಿನ ಏನೋ ಮಾಡಿದ್ದಾರೆ, ನನಗೆ ಗೊತ್ತಿಲ್ಲ ಅದು. ಅದನ್ನು ಟೇಸ್ಟ್ ಮಾಡಬೇಕು ಅಂತ ಒಂದು ರೋಟಿ ತರಿಸ್ಕೊಂಡು ಅಲ್ಲೇ ಮಾಡಿಕೊಡ್ತಾರೆ ಬಿಸಿ ಬಿಸಿಯಾಗಿ. ರೋಟಿ ಆಗಲಿ, ಆಮ್ಲೆಟು, ದೋಸೆ, ಈ ಪರಾಟ, ಆಲೂ ಪರಾಟ ಎಲ್ಲ ಬಿಸಿಯಾಗಿ ಅಲ್ಲೇ ಮಾಡಿಕೊಡ್ತಾಯಿದ್ರು. ಸೊ ಅದನ್ನು ಒಂದು ಬೆಂಡೆಕಾಯಿ ಟೇಸ್ಟ್ ಮಾಡಬೇಕು ಅಂತ ಹೇಳಿ ಅದನ್ನು ಹಾಕ್ಕೊಂಡೆ. ಐಸ್ ಕ್ರೀಮು ಪ್ರತಿಯೊಂದು ಏನಿಲ್ಲ ಅನ್ನೋಂಗಿಲ್ಲ, ಎಲ್ಲ ರೀತಿ ಕೂಡ ಡಿನ್ನರ್ಗಿತ್ತು. ಅಲ್ಲಿ ಹೆವಿ ಡಿನ್ನರ್ ಆಯಿತು ಅಂತ ಹೇಳಿ ಮಕ್ಕಳು ಕರ್ಕೊಂಡು ತಿರ್ಗಾ ನಾವು ಬೀಚ್ ಕಡೆ ಒಂದು ವಾಕ್ ಹೋಗಿ ಬರೋಣ ಅಂತ ಹೇಳಿ ಹೊರಟ್ವಿ. ಸೊ ವಾಕ್ ಮಾಡಿಕೊಂಡು ಅಲ್ಲೇ ಕೆಲವೊಂದು ಲೈಟಿಂಗ್ಸ್ ಹತ್ರ ಫೋಟೋ ತೆಗೆಸ್ಕೊಂಡು ನಾವು ವಾಪಸ್ಸು ರೂಮ್ಗಳಿಗೆ ಬಂದು ರೆಸ್ಟ್ ಮಾಡ್ಕೊಂಡ್ವಿ. ಇದು ಈ ರೀತಿಯಾಗಿ ಮೂರು ದಿವಸ ಗೋವಾದಲ್ಲಿ ಕಳೆದ್ವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.